ಎಲ್ಲ ಈಗ
ಮನೆ ಒಳಗೆ ಹೋಗೋಣ, ಒಳಗಡೆ. ಹಾಂ, ನಡಿ ಒಳಗಡೆ. ಹಾಂ, ಓಕೆ. ಹಾಂ ಹಾಂ ಹಾಂ
ಎಲ್ಲ
ಹಾಂ ತೊಗೊಂಡೋಗಿದ್ದಾ?
ಹ್ಮ್
ಏನಂದರು ಮ್ಯಾಮು ಸ್ಕೂಲಲ್ಲಿ ಫ್ರೆಂಡ್ಸ್ ಎಲ್ಲ ಏನಂದರು?
ಫ್ರೆಂಡ್ಸ್ ಎಲ್ಲ ಚೆನ್ನಾಗಿದೆ ಜೀವಿತ ಅಂತ ಹಿಂಗ್ ಮುಟ್ಟಿದ್ರು.
ಹಾಂ ಹಾಂ
ಏ ಸುಮ್ಮನೆ ಕಿತ್ತಿದ್ರು ಅಂತ ನಾವು.
ಹಾಂ ಹಾಂ
ಆಮೇಲೆ ಆ ಹೊರಗಡೆ ಬಂದ್ಮೇಲೆ ಪ್ರಿನ್ಸಿಪಲ್ ಮಾಡಿದ್ರಲ್ಲ ಅವರು, Jeevitha nice, can I take photo ಅಂದ್ರು.
ಹ್ಞೂ ಓಕೆ.
ಮ್ಯಾಮ್ ಟೇಕ್ ಅಂದೆ ನಾನು.
ಹಾಂ
ಆಮೇಲೆ ಅವರು, ಇರೋ ಒಂದು ನಿಮಿಷ ಫ್ಲವರ್ ಮಾಡ್ತೀನಿ, ಫ್ಲವರ್ ಮಾಡ್ತೀನಿ ತಡಿ.
ಹಾಂ ಅವನೆದ್ದವನೇ ಬಿಡು, ಹೇಳು.
ಕೊಡಲಿ ಕೊಡಲಿ ಕೊಡಲಿ, ಹೆಂಗೆ ಅಂತ ತೋರಿಸ್ತೀನಿ.
ಯಾಕೆ ಹೇಳು?
ಹೆಂಗಿಡಿದ್ರು ಗೊತ್ತಾ? ಆ ಫೋನ್ನ ಹಿಂಗೆ ಹಿಂಗೆ ಹಿಡ್ಕೊಂಡ್ರು.
ಹ್ಞೂ ಹಾಂ ಹಾಂ
ಹಾ ಹಿಡ್ಕ ಈಗ ಹಂಗೆ ಹಿಂಗೆ ಹಿಡ್ಕೊಂಡ್ರ.
ಹಾಂ ಹಾಂ
ಆಮೇಲೆ ನಾನು ಫ್ಲವರ್ನ ಹಿಂಗೆ ಹಿಡ್ಕೊಂಡು ಹಿಂಗೆ ಸ್ಮೈಲ್ ಕೊಟ್ಟೆ. ಆಮೇಲೆ ಕ್ಲಾಸಲ್ಲೂ ನಮ್ಮ ಮ್ಯಾಮ್ ತಗ್ಸಿದ್ರು.
ಹಾಂ
ಆ ಈ ಥರ ಹಿಂಗೆ ಏಕ ಹಿಂಗೆ ಅಷ್ಟು ಈ ಲೈನ್ ಮಾಡ್ಕೊಂಡ್ರ. ಆಮೇಲೆ ಏಕ ಹಿಂಗ್ ಬರ್ತಿದಂಗ ನಾವು ಸುಮ್ಮನೆ ಸ್ಮೈಲ್ ಅಲ್ಲಿ ಅಲ್ಲಿ ನಂಗೆ ಬಿಟ್ರೆ ಸ್ಮೈಲ್ ಮಾಡೋದು ಸ್ವಲ್ಪ ಹಿಂಗೆ ತರ ಮಾಡಿದ್ರೆ ನಾವು ನೀಟಾಗಿ ತರ ನಮ್ಮ ಮುಖ ಕಾಣಿಸೋ ತರ ಬರುತ್ತೆ.
ಓಕೆ. ಹಾಂ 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 ಹ್ಞೂ ಓಕೆ. ನಿಂದು ಯಾವುದು flower?
Pink
Pink flower name? Colour pink. Flower name? I ಹಾಂ ಹೈಬಿಸ್ಕಸ್.
I ಬಿಸ್ಕಸ್ I ಬಿಸ್ಕಸ್
ಹಾಂ, ಅಂದರೆ ದಾಸವಾಳ ಹೂವು. ನಂಗೆ ಸರಿಯಾಗಿ ಮಾಡೋಕ್ಕೆ ಬಂದಿಲ್ಲ, ಸುಮಾರಾಗಿ ಮಾಡಿದ್ದೀವಿ.
ದಾಸವಾಳ ಹೂ. ಅಪ್ಪ ಇಲ್ಲಿ ಇಲ್ಲಿ ಎಲ್ಲ ಹಿಂಗ ಹಾಕ್ಬಿಟ್ಟು ಇಲ್ಲಿ ಎಲ್ಲೋ ಕಲರ್ ಇಟ್ಬಿಟ್ಟು ಏಕ ಹಿಂಗ್ ಎಲ್ಲೋ ಕಲರ್ ಇಟ್ಟೆ ಹಿಂಗ್ ಬ್ಲಾಕ್ ಹಿಂಗ್ ಡಾಟ್ ಇಟ್ಟಿದ್ರೆ ಹೆಂಗಿರ್ತಿತ್ತು?
ಹಾಂ ಹೇಳಪ್ಪ. ಹಾಂ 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 ಚೆನ್ನಾಗಿರ್ತಿತ್ತು. ನೆಕ್ಸ್ಟ್ ಟೈಮ್ ಮಾಡೋಣ. ಸರಿ, ನಾನೊಂದು ಫೋಟೋ ತಕ್ಕೊಳ್ಳ ನಿಂದ?
ಕೈ ಹಿಂಗ್ ಇಟ್ಕೊಳ್ಳ.
ಆಚೆ ಆಚೆ ತಕ್ಕೊಳ್ಳೋಣ. ಹಾಂ, ಅದು ತಗೋ. ನನ್ನ ಮಗ ಫ್ಲವರ್ಗಿಂತ ಈ ನನ್ನ ಮಗನೇ ಚೆನ್ನಾಗಿ ಕಾಣ್ತಾನೆ. ಆ ನನ್ನ ಮಗ ಎದ್ದು ನೋಡ್ತಾವನೆ. ಅಪ್ಪ ಲೋ, ನೀನು ನಿದ್ದೆ
ಗೊತ್ತಿಲ್ಲ ಮುಗಿದ ನೋಡಿ.
ನೋಡಿ ಹೆಂಗ್ ಮನ್ಗವನ್ ಕತೆಯ. ಹಾಂ ನೋಡು, ಕತ್ತ ಹತ್ತ ತಿರ್ಗಿಸ್ಕೊಂಡು ನೋಡ್ತಾ ಇರೋದು ಅವನು.
ಅಮ್ಮ ಅಪ್ಪ ಅಪ್ಪ ಬಾ ಬಾ ಬಾ.
ಹಾಂ, ನಡಿಯಪ್ಪ ನಡಿಯಪ್ಪ ನಡಿಯಪ್ಪ.
ದೊಡ್ಡ.
ಕೆಲವ್ರು ತುಂಬ ಚಿಕ್ಕ ಚಿಕ್ಕದಾಗೆಲ್ಲ ಮಾಡಿದ್ರು.
ಪ್ರಣವ್ ಹೋದೆ ಸ್ವಲ್ಪ ಸ್ವಲ್ಪ ಇಷ್ಟೇ ಎಷ್ಟು ಮಾಡೋಣ. ಆಮೇಲೆ ಹ್ಞೂ ಒಂದಿಷ್ಟೇ ಎಷ್ಟು ಉದ್ದ ಮಾಡೋನೆ.
ಪ್ರಣವ ಪ್ರಣವ ಮಾಡ್ಕೊಂಬಂದಿದ್ನಾ? ಹಾಂ ಹಾಂ
ಅದಕ್ಕೆ ಅದೇನೋ ಫ್ಲವರ್ ಬಿಸ್ಕಸ್ ಫ್ಲವರ್ ಅಂತ ಇಟ್ಟಿದ್ರಲ್ಲ, ಅದನ್ನ ಹಿಂಗ್ ಕೈ ಹಿಡ್ಕೊಡ್ತಾರ ಮಾಡ್ಕೊಟ್ಟಾರ.
ಹಾಂ. ಹಾಂ. ಅವನು ಈ ಬಿಸ್ಕಸ್ ಮಾಡಿದ್ನಾ?
ಹಾ, ಅವ್ರು ಮಾಡ್ಕೊಟ್ಟಿದ್ರು ಬಾಕ್ಸ್ ತರ ಪೇಪರ್ ಐತಲ್ಲ, ಅದ್ ಹಿಂಗ್ ಹಿಂಗ್ ಕಟ್ ಮಾಡಿ ಬಾಕ್ಸ್ ತರ ಮಾಡ್ಬಿಟ್ಟು ಅಲ್ಲೇ ಹಾಕೋರೆ I discuss I flower ಅಂತ ಹಾಕೋದ್ರಲ್ಲಿ.
ಹಾಂ ಹಾಂ ಹಿಡ್ಕೊ. ಹ್ಞೂ ಹಾಂ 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 ನಾನು ಬರಿಬೇಕಾಗಿತ್ತು, ನಿಂದು ಗೊತ್ತಾಗುತ್ತಲ್ಲ, ನಾನು ಚೆನ್ನಾಗಿ ಮಾಡಿರಲಿಲ್ಲ.
ಹಾ, ಹಿಂಗ್ ಹಿಡ್ಕೊಳ್ಳೋ ತರ.
ಹಾಂ ಹಾಂ ಓ, ಹಿಂಗೆ ಹಿಡ್ಕೊಳ್ಳೋ ಥರನಾ?
ಹಾ ಹಾ, ಹಿಂಗೆ ಸ್ವಲ್ಪ ಹಿಂಗೆ.
ಚಿಕ್ಕದಾಗಿ? ಹಾಂ, ಕೈಯಲ್ಲಿ ಸುಮ್ಮನೆ ಹಿಂಗೆ ಹಿಡ್ಕೊಂಡು ನಿಂತ್ಕೊಳ್ಳೋದು, ಕತ್ಗೆ ಹಾಕೊಳಕ್ಕಾಗಲ್ಲ.
ಹಾ,
ಹಾಂ, ಕರೆಕ್ಟ್. ನಂಗೀಗ
ಹಿಂಗೆ ಹಿಂಗೆ ಹಾಕೊಂಡು ಹಿಂಗೆ ಹಿಂಗ್ ಹಿಡ್ಕೊಳ್ಳೋ ತರ ತರ ಅಷ್ಟೇ.
ಹಾಂ, ಈಗ ನೀನು ಹಿಡ್ಕೊ. ಹಾಂ, I take one photo.
ಹಿಂಗೆ ಹಿಂಗೆ ಹಿಂಗೆ.
ಹ್ಞೂ ಹಾಂ, can I take photo
Yes ma'am.
ಮ್ಯಾಮ? ಹಾಂ, ಓಕೆ ಅಪ್ಪ ಅನ್ಬೇಕು ನನ್ನ ಮಗನೇ.
ಓಕೆ.
ಹಾಂ, ಸ್ಮೈಲ್. ಅಲ್ಲೇ ಅಲ್ಲೇ ಅಲ್ಲೇ, ಹಂಗೆ ಇರು, ಹಂಗೆ ನಿಂತ್ಕೊಳ್ಳ.
ತರ ಒಂದು ಫ್ಲವರ್ ತರ ವೈಟ್ ಕಲರ್ ತರ ಮಾಡ್ಕೊ ಬಂದಿರೋ ಪ್ರಣವು.
ಹ್ಞೂ ಹ್ಞೂ ಹಾಂ
ಅಲ್ಲಿ ದಾರ ಹಾಕಿದ್ರಲ್ಲ, ಅದನ್ನ ಮ್ಯಾಮ್ ಕೊಟ್ಟಿದ್ರು. ಆಮೇಲೆ ಕೈಲಿ ಹಿಂಗ್ ಹಿಡ್ಕೊಳ್ಳೋ ತರ, ಆಮೇಲೆ ಈ ತರ ಹಿಂಗ್ ಹಿಡ್ಕೊಂಡು ಹಿಂಗೆ ಹಿಂಗ್ ಹಿಡ್ಕೊಳ್ಳೋ ತರ ಮಾಡಿದ್ರು ಅವರು.
ಹಾಂ ಹಾಂ ಓಕೆ.
ಅವ್ರ ಅಮ್ಮ ಮಾಡೋರು, ಅವ್ರ ಮಾಮ ಮಾಡೋರು ಗೊತ್ತಿಲ್ಲ.
ಹಾಂ,
ಅವ್ರ ಮಾಮನ ಹೆಸರು ಗೊತ್ತಾ ನಿಂಗೆ?
ಏನು
ಪ್ರಣವ್ ಮಾಮನ ಹೆಸರು
ಏನು ನಂಗೆ ಗೊತ್ತಿಲ್ಲಪ್ಪ.
ಗಣೇಶ್ ಮಾಮ ಅಂತೆ.
ಗಣೇಶ್, ಓಕೆ.
ಹಾ, ಅವ್ರ ಅಮ್ಮನ ಹೆಸರು ನಾನು ಹೇಳ್ದೆ ಗೊತ್ತಾಗ್ಲಿಲ್ಲ ಅದು ಅವ್ರ ಅಮ್ಮನ ಹೆಸರು.
ಹಾಂ, ಹೌದಾ?
ಹಾ, ಅವ್ರ ಅಪ್ಪ ಅವ್ರ ರೂಮಲ್ಲಿ ಅವ್ರೆ,
ಹಾಂ ಹಾಂ ಹಾಂ
ಅವ್ರ ಮಾಮ ಮಾತ್ರ ಇಲ್ಲೇ.
ಹೌದಾ?
ನಂದ್ರ ನಾನು ಆ ಗೋಡೆ ಐತಲ್ಲ ವೈಟ್ ಕಲರ್ ತರ, ಅಲ್ಲಿ ಅಲ್ಲಿ ಭೂಮಿತ್ತು ನಮ್ಮ ಪಕ್ಕ ನಿಂತಿದ್ದ, ನಾನು ಭೂಮಿ ಪಕ್ಕ ನಿಂತಿದ್ದೆ.
ಹ್ಞೂ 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 ಏ, ಅವ್ನು ಪಲ್ಟಿ ಹೊಡಿತಾನೆ ತೊಟ್ಲಲ್ಲಿ. ಹಾಂ ಹ್ಞೂ ದರ್ಶು.
ಆಮೇಲೆ ಪ್ರಿನ್ಸಿಪಲ್ ಮ್ಯಾಮ್ ನೋಡ್ಬಿಟ್ಟು ನಾನು ಅಯ್ಯಪ್ಪ, ನಾನು ಪ್ರಿನ್ಸಿಪಲ್ ಮ್ಯಾಮ್ ನೋಡ್ಬಿಟ್ಟು ಏನಂದೆ, ನಮ್ ಗುಡ್ ಮಾರ್ನಿಂಗ್ ಅಂದೆ, ಕೈ ನಿಂಗೆ ಅಂದೆ, ಗುಡ್ ಮಾರ್ನಿಂಗ್ ಅಂದೆ.
ಹ್ಞೂ ಹಾಂ ಹ್ಞೂ ಹ್ಞೂ
ಆಮೇಲೆ ಮ್ಯಾಮ್ ಏನಂದ್ರು, "Good morning, wow, so nice" ಅಂದ್ಬಿಟ್ಟು "Can I take photo?"
ಹ್ಞೂ
ಅಂದ್ರು.
ಹ್ಞೂ
ಆಮೇಲೆ ನಾನು ತಕ್ಕೊಳ್ಳಿ ಅಂದೆ.
ಹ್ಞೂ
ಆಮೇಲೆ ನನ್ನ ಹತ್ರ ಹಿಂಗೆ ಸ್ಮೈಲ್ ಕೊಡ್ತಿದ್ದೆ, ಅವರು ಹಿಂಗೆ ಫೋನ್ ಹಿಡ್ಕೊಂಡು ತೆಗಿತಾ ಇದ್ರು. ಆಮೇಲೆ ಆಯ್ತು ಅಂದ್ಬಿಟ್ಟು ಕ್ಲಾಸಿಗೆ ಹೋದ ನಾವು. ಅವ್ರ ಟೈಮ್ ಆಗುತ್ತಲ್ಲ, ಅವ್ರ ಪೇರೆಂಟ್ಸ್ ಎಲ್ಲ ಬಂದು ನಿಂತಿದ್ರು.
ಹಾಂ ಹಾಂ ಓಕೆ.
ಹಾ, ಆಮೇಲೆ ನಾವೇನ್ ಮಾಡ್ದೆ, ಪಟ ಪಟ ನೀರು ಕುಡ್ದೆ.
ಹ್ಞೂ
ಒಂದ್ ಸ್ವಲ್ಪ ಸ್ವಲ್ಪ ಆಯ್ತು ನೀರು, ಅಮ್ಮ ಉಳ್ಸು ಅಂತಲ್ಲ ಅದಕ್ಕೆ.
ಹ್ಞೂ ನೋಡಿ, ನೀನು ಹೆಂಗೆ ಎತ್ಕೊಂಡಿದ್ದೀನಿ ನಾನು. ಹ್ಞೂ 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 ಹಂಗೆ ಒಂದು ಪುಸ್ತಕ ಕೊಡು ನೋಡೋಣ.
Done!
ಎಲ್ಲಿ ಕೊಟ್ಲಾ?
ಹ್ಮ್.